ಎಲ್ರಿಗೂ ನಮಸ್ಕಾರ. ಸಂಜೆ 7:15ಕ್ಕೆ ಪ್ರಧಾನಿ ಸಚಿವರ ಪದಗ್ರಹಣ, ರಾಷ್ಟ್ರಪತಿ ಭವನದಲ್ಲಿ ಕಾರ್ಯಕ್ರಮ. ಸರ್ಕಾರ ರಚನೆಗೆ ಮರ್ಮು ಆಹ್ವಾನ. ಎನ್ಡಿಎ ಸಭೆಯಲ್ಲಿ ಮೊಳಗಿದ ಮೋದಿ ತಂತ್ರ, ನಾಳೆಯಿಂದ ಮೋದಿ 3.0. ನರೇಂದ್ರ ಮೋದಿ ಜೂನ್ 9ರಂದು ಭಾನುವಾರ ಸಂಜೆ 7:15ಕ್ಕೆ ಸತತ ಮೂರನೇ ಅವಧಿಗೆ ದೇಶದ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಲಿದ್ದಾರೆ. ಆ ಮೂಲಕ ವಾರಾಂತ್ಯಕ್ಕೆ ಮೋದಿ 3.0 ಸರ್ಕಾರ ರಚನೆ ಸಾಧನೆ ದೊರೆಯಲಿದೆ. ಮೋದಿ ಅವರಿಗೆ ಹಲವು ಸಚಿವರು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ರಾಷ್ಟ್ರಪತಿ ಮುರ್ಮು ಅವರು ಪ್ರತಿಜ್ಞಾ ವಿಧಿ ಬೋಧನೆ ಮಾಡಲಿದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ರಾಷ್ಟ್ರಪತಿಯವರ ಕಚೇರಿಯ ಎಕ್ಸ್ ಖಾತೆಯಲ್ಲಿ ಈ ಕುರಿತು ಮಾಹಿತಿ ಹಂಚಿಕೊಂಡಿದೆ. ಅಂದು ಸುಮಾರು 30 ಸಂಸದರು ಸಚಿವರಾಗಿ ಪದಗ್ರಹಣ ಮಾಡುವ ಸಾಧ್ಯತೆಯಿದೆ ಎಂದು ತಿಳಿದುಬಂದಿದೆ. ಈ ಮಧ್ಯೆ ಶುಕ್ರವಾರ ಸಂಜೆ ಪ್ರಧಾನಿ ಮೋದಿ ಅವರು ರಾಷ್ಟ್ರಪತಿ ಮುರ್ಮು ಅವರನ್ನು ಭೇಟಿ ಮಾಡಿ ಸರ್ಕಾರ ರಚನೆಗೆ ಹಲವು ಹಕ್ಕು ಮಂಡಿಸಿದ್ದಾರೆ. ಇದಕ್ಕೂ ಮುನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಜೆಪಿ ನಡ್ಡಾ ಅವರು ಎನ್ಡಿಎ ಮೈತ್ರಿಕೂಟದ ಇತರ ನಾಯಕರಿಗೆ ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿ ಮೋದಿ ಅವರನ್ನು ಸಂಸದೀಯ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಿದ ಬಗ್ಗೆ ಅಧಿಕೃತ ಪತ್ರವನ್ನು ನೀಡಿದರು. ಜೊತೆಗೆ ಮೈತ್ರಿಕೂಟದ ಇತರ ಪಕ್ಷಗಳ ನಾಯಕರು ತಮ್ಮ ಬೆಂಬಲ ಪತ್ರವನ್ನು ಮುರ್ಮು ಅವರಿಗೆ ಹಸ್ತಾಂತರಿಸಿದರು. ಮಿತ್ರ ಪಕ್ಷಗಳ ಬೆಂಬಲದೊಂದಿಗೆ ಎನ್ಡಿಎ ಮೈತ್ರಿಕೂಟ ಸರ್ಕಾರ ರಚನೆಗೆ ಬಹುಮತ ಖಾತರಿಯಾದ ಬೆನ್ನಲ್ಲೇ ಸಂವಿಧಾನ ವಿಧಿ 75 ಅಡಿಯಲ್ಲಿ ಅಧಿಕಾರ ಬಳಸಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮೋದಿ ಅವರನ್ನು ಹಂಗಾಮಿ ಪ್ರಧಾನಿಯಾಗಿ ನೇಮಿಸಿದರು. ಸಂಜೆ ರಾಷ್ಟ್ರಪತಿ ಭವನಕ್ಕೆ ಬಂದ ಪ್ರಧಾನಿ ಅವರಿಗೆ ಸರ್ಕಾರ ರಚನೆಗೆ ಆಹ್ವಾನ ಪತ್ರ ಹಸ್ತಾಂತರಿಸಿದರು. ರಾಷ್ಟ್ರಪತಿ ಭೇಟಿ ಬಳಿಕ ಮಾತನಾಡಿದ ಮೋದಿ ಅವರು, 2047ಕ್ಕೆ ಸ್ವಾತಂತ್ರ್ಯದ 100ನೇ ವರ್ಷ ಆಚರಣೆ ನಿಟ್ಟಿನಲ್ಲಿ ದೇಶದ ಕನಸುಗಳನ್ನು ಈಡೇರಿಸುವಲ್ಲಿ 18ನೇ ಲೋಕಸಭೆಯು ಪ್ರಮುಖ ಮೈಲಿಗಲ್ಲಾಗುತ್ತಿದೆ. ದೇಶದ 18ನೇ ಲೋಕಸಭೆಯು ಹೊಸ ಚೈತನ್ಯ, ಯೌವನಭರಿತ ಶಕ್ತಿಯೊಂದಿಗೆ ಕೆಲಸ ಮಾಡುತ್ತಿದೆ ಎಂದರು. ಮೋದಿ 3.0 ಸಚಿವ ಸಂಪುಟದಲ್ಲಿ ಬಿಜೆಪಿಯ ರಕ್ಷಣೆ, ವಿದೇಶಾಂಗ ವ್ಯವಹಾರ, ಹಣಕಾಸು, ರೈಲ್ವೆ, ರಸ್ತೆ ಸಾರಿಗೆ, ಕಾನೂನು, ಮಾಹಿತಿ ತಂತ್ರಜ್ಞಾನ, ಶಿಕ್ಷಣ ಸೇರಿದ ಪ್ರಮುಖ ಖಾತೆಗಳನ್ನು ತನ್ನ ಬಳಿ ಇರಿಸಿಕೊಳ್ಳುವ ಸಾಧ್ಯತೆಯಿದೆ. ಸುಮಾರು 15 ಖಾತೆಗಳನ್ನು ಬಿಜೆಪಿ ಎನ್ಡಿಎ ಮಿತ್ರಪಕ್ಷಗಳಿಗೆ ಬಿಟ್ಟುಕೊಡುವ ಸಂಭವವಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಜೆಪಿ ನಡ್ಡಾ ನಿವಾಸದಲ್ಲಿ ಶುಕ್ರವಾರ ರಾತ್ರಿ ಬಿಜೆಪಿ ವರಿಷ್ಠರು ಎನ್ಡಿಎ ಮಿತ್ರ ಪಕ್ಷಗಳ ನಾಯಕರ ಜೊತೆ ಪರಸ್ಪರ ಮಾತುಕತೆ ನಡೆಸಿದ್ದು, ಯಾವ ಪಕ್ಷಗಳಿಗೆ ಸಚಿವ ಸಂಪುಟದಲ್ಲಿ ಎಷ್ಟು ಸ್ಥಾನ ನೀಡಬೇಕೆಂಬ ಚರ್ಚಿಸಲಿದ್ದಾರೆ. ಟಿಡಿಪಿ ಜೊತೆ ತಲಾ 3 ಸ್ಥಾನಗಳಿಗೆ ಬೇಡಿಕೆ ಇರಿಸಲಾಗಿದೆ.
ವಿಶ್ವನಾಥ್ ಶಿಂದೆ ಅವರು ಶಿವಸೇನೆ, ಅಜಿತ್ ಪವಾರ್ NCP, RLD, LJP, JDS, Janasena, AAP Dal, HAM ಕೂಡ ಸಚಿವ ಸ್ಥಾನಕ್ಕೆ ಬೇಡಿಕೆ ಇರಿಸಿದ್ದು, ಈ ನಾಯಕರ ಜೊತೆಗೂ ಬಿಜೆಪಿ ವರಿಷ್ಠರು ಮಾತುಕತೆ ನಡೆಸಲು ಎನ್ನಲಾಗಿದೆ. ಶುಕ್ರವಾರ ನೂತನ ಸಂಸತ್ ಭವನದಲ್ಲಿ ಬಿಜೆಪಿ ಸಂಸದೀಯ ಪಕ್ಷದ ಸಭೆ ನಡೆಯಿತು. ಜೊತೆಗೆ ಬಿಜೆಪಿ ಜೊತೆಗೆ ಎನ್ಡಿಎ ಮೈತ್ರಿಕೂಟದ ಪಕ್ಷದ ವರಿಷ್ಠರುಗಳು ಭಾಗವಹಿಸಿದರು. ಈ ವೇಳೆ ಪ್ರಧಾನಿ ಮೋದಿ ಅವರು ಎನ್ಡಿಎ ಸಂಸದೀಯ ಪಕ್ಷದ ಅಂಗೀಕರಿಸಲಾಯಿತು. ರಾಜನಾಥ್ ಸಿಂಗ್ ಅವರು ಮೋದಿಯ ಹೆಸರನ್ನು ಪ್ರಸ್ತಾಪಿಸಿದರು. ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು, ಎಚ್.ಡಿ. ಕುಮಾರಸ್ವಾಮಿ ಸೇರಿದಂತೆ ಎಲ್ಲರೂ ನಾಯಕರ ಬೆಂಬಲಿಸಿದರು. ಎನ್ಡಿಎಗೆ ನ್ಯಾಷನಲ್ ಡೆಮಾಕ್ರಟಿಕ್ ಅಲಯನ್ಸ್ ನರೇಂದ್ರ ಮೋದಿ ಹೊಸ ವ್ಯಾಖ್ಯಾನ ನೀಡಿದರು. New India, development India, aspirational India, Navabharat, ಅಭಿವೃದ್ಧಿ ಹೊಂದಿದ ಭಾರತ, ಮಹತ್ವಾಕಾಂಕ್ಷೆಯ ಭಾರತ ಎಂದು ಬಣ್ಣಿಸಿದ್ದಾರೆ. ಬಹುಮತದ ಜೊತೆ ಸರ್ವಸಮ್ಮತ ಎನ್ಡಿಎ ಒಂದು ಸುವ್ಯವಸ್ಥಿತ ಒಕ್ಕೂಟವಾಗಿದ್ದು, ರಾಷ್ಟ್ರ ಮೊದಲು ಎಂಬ ತತ್ವಕ್ಕೆ ಬದ್ಧವಾಗಿದೆ. ಬರಲಿರುವ ಕೇಂದ್ರ ಸರ್ಕಾರವು ತೆಗೆದುಕೊಳ್ಳುವ ಎಲ್ಲ ನಿರ್ಧಾರಗಳಲ್ಲೂ ಸರ್ವಾನುಮತ ಇರುವಂತೆ ನೋಡಿಕೊಳ್ಳುವುದು ನಮ್ಮ ಗುರಿ ಎಂದು ಮೋದಿ ಹೇಳಿದ್ದಾರೆ. ಹೀಗೆ ಹಲವು ವಾರ್ತೆಗಳು ಇವೆ. ಖಾಕಿ ಮಾರ್ಗ ಕಂಗಟ್ಟು, ಬಗೆಹರಿಯದ ಪೊಲೀಸ್ ಟ್ರಾನ್ಸ್ಫರ್ ಬಿಕ್ಕಟ್ಟು, ಸಚಿವರ ಆದೇಶಕ್ಕೂ ಅಧಿಕಾರಿಗಳ ಸಡ್ಡು, ವಿಳಂಬ ಮುಂದುವರೆದರೆ ಕಂಟಕ. ದೇವರು ವರ ಕೊಟ್ಟರೂ ಪೂಜಾರಿಗೆ ಕೊಡುತ್ತಿಲ್ಲವೆಂಬ ಸ್ಥಿತಿ ರಾಜ್ಯದ 400 ಕಾನ್ಸ್ಟೇಬಲ್ಗಳಿದ್ದು, ಅಂತರ್ ಜಿಲ್ಲಾ ವರ್ಗಾವಣೆ ಗೃಹ ಸಚಿವರು ಹೆಸರು ನಿರಾಶೆ ತೋರಿದರು. ಕಾನ್ಸ್ಟೇಬಲ್ಗಳ ವರ್ಗಾವಣೆ ಕಡತಗಳು ಯಥಾಸ್ಥಿತಿಯಲ್ಲಿ ಉಳಿದಿದ್ದು, ಇದರಿಂದ ವರ್ಗಾವಣೆ ಭಾಗ್ಯಕ್ಕೂ ಕಾನ್ಸ್ಟೇಬಲ್ಗಳು ಜಾತಕ ಪಟ್ಟಿಗಳಂತೆ ಕಾಯುವುದು ಮುಂದುವರೆದಿದೆ. ಕೌಟುಂಬಿಕ ಸಾಮರಸ್ಯ ಮತ್ತು ವೃದ್ಧ ಪೋಷಕರನ್ನು ನೋಡಿಕೊಳ್ಳಬೇಕು ಸೇರಿಕೊಂಡು ಹಲವು ಕಾರಣಗಳಿಂದ ಇಲಾಖೆಯ ಷರತ್ತುಗಳಿಗೆ ಒಳಪಟ್ಟು ಅಂತರ ಜಿಲ್ಲಾ ವರ್ಗಾವಣೆ ಬಯಸಿ 400ಕ್ಕೂ ಹೆಚ್ಚು ಕಾನ್ಸ್ಟೇಬಲ್ಗಳು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಂಡಿದ್ದಾರೆ. ವರ್ಗಾವಣೆ ಬಯಸುವವರು ಜಿಲ್ಲೆಗಳ ಪೊಲೀಸ್ ಮುಖ್ಯಸ್ಥರಿಂದ ನಿರೀಕ್ಷಣಾ ಪತ್ರವನ್ನು ಪಡೆಯಲಾಗಿದೆ. ಆದರೆ ಪೊಲೀಸ್ ಕೇಂದ್ರ ಕಚೇರಿಯಲ್ಲಿ ಮಾತ್ರ ವರ್ಗಾವಣೆ ಪ್ರಕ್ರಿಯೆ ವಿಳಂಬ ಮಾಡಲಾಗುತ್ತಿದೆ ಎಂಬುದು ಕಾನ್ಸ್ಟೇಬಲ್ಗಳ ಅಳಲು. ಇದೇ ವಿಳಂಬ ಧೋರಣೆ ಮುಂದುವರೆದರೆ ನ್ಯಾಯಾಲಯದ ಕದ ತಟ್ಟಲು ಪೊಲೀಸ್ ನಿರ್ಧರಿಸಿದ್ದಾರೆ ಎಂದು ತಿಳಿದು ಬಂದಿದೆ. ವರ್ಗಾವಣೆ ಪ್ರಕ್ರಿಯೆ ವಿಳಂಬವಾಗುತ್ತಿರುವ ಕಾರಣ ಮಕ್ಕಳ ವಿದ್ಯಾಭ್ಯಾಸದ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀಳುವ ಆತಂಕ ಎದುರಾಗಿದೆ. ಶಾಲೆಗಳ ದಾಖಲಾತಿ ಸಮಯವಾಗಿರುವ ಕಾರಣ ಅರ್ಹ ಕಾನ್ಸ್ಟೇಬಲ್ಗಳನ್ನು ಮಕ್ಕಳನ್ನು ವರ್ಗಾವಣೆ ಸಿಕ್ಕ ಬಳಿಕ ಅದೇ ಜಿಲ್ಲೆಯಲ್ಲಿ ಶಾಲೆಗೆ ಸೇರಿಸಬಹುದು ಎಂದು ನೋಡುತ್ತಾರೆ. ಒಂದು ವೇಳೆ ಬೆಂಗಳೂರಿನಲ್ಲಿ ಈಗ ದಾಖಲಾತಿ ಮಾಡಿಸಿ ಪುನಃ ವರ್ಗಾವಣೆ ಸಿಕ್ಕರೆ ಮತ್ತೊಂದು ಶಾಲೆಗೆ ಶುಲ್ಕ ಕಟ್ಟುವ ಸಂಕಷ್ಟಕ್ಕೆ ಒಳಗಾಗುತ್ತದೆ. ಹೀಗಾಗಿ ಮಕ್ಕಳ ಶಾಲೆ ಶಾಲೆ ದಾಖಲು ತಡವಾಗುತ್ತಿದೆ. ಈ ನಿಟ್ಟಿನಲ್ಲಿ ಇಲಾಖೆ ಸಾಧ್ಯವಾದಷ್ಟು ಬೇಗ ವರ್ಗಾವಣೆ ಪಟ್ಟಿ ಪ್ರಕಟಿಸಿದರೆ ಮಕ್ಕಳ ವಿದ್ಯಾಭ್ಯಾಸ ಕುರಿತು ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವಾಗಿದೆ ಎಂದು ಕಾನ್ಸ್ಟೇಬಲ್ವೊಬ್ಬರು ನೋವು ತೋಡಿಕೊಂಡರು. ಇತ್ತೀಚೆಗಷ್ಟೇ ಗೃಹ ಸಚಿವರು ವರ್ಗಾವಣೆ ಮಾಡುವಂತೆ ಆದೇಶ ಹೊರಡಿಸಿದ್ದರೂ ಪ್ರಕ್ರಿಯೆ ಆರಂಭವಾಗದಿರುವುದು ಏಕೆ ಎಂಬುದು ಯಕ್ಷಪ್ರಶ್ನೆಯಾಗಿದೆ. ಸಿಬ್ಬಂದಿ ಕೊರತೆ ಎದುರಾಗಿದೆ ಎಂಬ ಸಬೂಬನ್ನು ಹೇಳಲಾಗುತ್ತದೆ. ಚೇಷ್ಟೆ ಹಾಗೂ ಅರ್ಹತೆ ಆಧಾರದಲ್ಲಿ 300ರಿಂದ 400 ಮಂದಿಗೆ ಹಂತ ಹಂತವಾಗಿ ಅಂತರ್ ಜಿಲ್ಲೆಗೆ ವರ್ಗಾವಣೆ ನೀಡಿದರೆ ಸಮಸ್ಯೆ ಉಂಟಾಗುವುದಿಲ್ಲ. ಜೊತೆಗೆ ಹೊಸದಾಗಿ 4,000 ಕಾನ್ಸ್ಟೇಬಲ್ಗಳ ನೇಮಕ ಪ್ರಕ್ರಿಯೆಯೂ ಚಾಲ್ತಿಯಲ್ಲಿರುವ ಕಾರಣ ಸಿಬ್ಬಂದಿ ಕೊರತೆ ಕಾಡುವುದಿಲ್ಲ ಎನ್ನುತ್ತಾರೆ ಪೊಲೀಸ್ ಸಿಬ್ಬಂದಿ. ಈಗ ಸೇವಾ ಚೇಷ್ಟೆ ಮುಂದಿಟ್ಟುಕೊಂಡು ಹೆತ್ತವರನ್ನು ನೋಡಿಕೊಳ್ಳಲು ಕೆಲಸ ಮಾಡುವ ಉದ್ದೇಶದಿಂದ ಅಂತರ್ ಜಿಲ್ಲಾ ವರ್ಗಾವಣೆ ಬಯಸುತ್ತೇವೆ. ಪತಿ-ಪತ್ನಿ ವರ್ಗಾವಣೆ ವಿಷಯದಲ್ಲಿ ತೋರಿದ ಉದಾರತೆಯನ್ನು ನಮಗೂ ತೋರಿ, ನೆಮ್ಮದಿಯಾಗಿ ವೃತ್ತಿ ಹಾಗೂ ಕೌಟುಂಬಿಕ ಜವಾಬ್ದಾರಿಗಳನ್ನು ನಿಭಾಯಿಸಲು ಅವಕಾಶ ಮಾಡಿಕೊಡಬೇಕು ಎಂದು ಸಿಬ್ಬಂದಿ ನೋವು ತೋಡಿಕೊಂಡಿದ್ದಾರೆ. ರೆಪೋ ದರದಲ್ಲಿ ಯಾವುದೇ ಬದಲಾವಣೆ ಮಾಡದೆ ಶೇಕಡಾ 6.5ರಲ್ಲೇ ಉಳಿಸಿಕೊಂಡಿರುವ ಆರ್ಬಿಐ ಈಗ ಹಣಕಾಸು ವರ್ಷದ ಜಿಡಿಪಿ ಬೆಳವಣಿಗೆ ದರವನ್ನು ಶೇಕಡಾ 7ರಿಂದ 7.2ಕ್ಕೆ ಏರಿಸಿದೆ. ಹೀಗಾಗಿ ಗೃಹ, ವಾಹನ ಮತ್ತು ಇತರ ಸಾಲ ಪಡೆದಿರುವ ಸಾಲದ ಮಾಸಿಕ ಕಂತಿನಲ್ಲಿ ವ್ಯತ್ಯಾಸ ಆಗುವುದಿಲ್ಲ. ಇದರಿಂದ ಈ ಸಾಲದಾರರು ಸಾಲ ಕುರಿತು ಕಡಿಮೆಯಾಗಬಹುದು ಎಂಬ ನಿರೀಕ್ಷೆಯಲ್ಲಿದ್ದಾರೆ. ರೆಪೋ ದರವನ್ನು ಯಥಾಸ್ಥಿತಿ ಉಳಿಸಿಕೊಳ್ಳುವ ನಿರ್ಣಯವನ್ನು ಹಣಕಾಸು ನೀತಿ ಸಮಿತಿ ಸಭೆಯು 4.2ರಿಂದ ಬಹುಮತದಿಂದ ಅಂಗೀಕರಿಸಿತು ಎಂದು ಆರ್ಬಿಐ ಗವರ್ನರ್ ಶಕ್ತಿಕಾಂತ್ ದಾಸ್ ಸಭೆ ಬಳಿಕ ತಿಳಿಸಿದರು. ಸ್ವೀಡನ್, ಕೆನಡಾ ಸೇರಿದಂತೆ ಹಲವು ಐರೋಪ್ಯ ದೇಶಗಳು ಈ ಬಡ್ಡಿ ದರಗಳನ್ನು ಕಡಿಮೆ ಮಾಡಿವೆ. ಹೀಗಾಗಿ ನಾವು ಕೂಡ ಇದೇ ರೀತಿ ಅನುಸರಿಸಬೇಕು ಎಂದು ಸಮಿತಿಯ ಸದಸ್ಯರು ಜಯಂತ್ ಆರ್ ವರ್ಮಾ ಹಾಗೂ ಅಂತಿಮಾ ಗೋಯಲ್ ಪ್ರಬಲವಾಗಿ ಪ್ರತಿಪಾದಿಸಿದರು. ಆದರೆ ಇದಕ್ಕೆ ಸಭೆಯಲ್ಲಿ ಬಹುಮತ ಸಿಗಲಿಲ್ಲ. ಚಿಲ್ಲರೆ ಹಣದುಬ್ಬರ: 2024-25ನೇ ಹಣಕಾಸು ವರ್ಷದಲ್ಲಿ ಚಿಲ್ಲರೆ ಹಣದುಬ್ಬರ ಶೇಕಡಾ 4.5ರಷ್ಟು ಇರಲಿದೆ ಎಂದು ಹಣಕಾಸು ನೀತಿ ಸಮಿತಿ ಅಂದಾಜಿಸಿದೆ. ಈ ಬಾರಿ ಮುಂಗಾರು ಭರ್ಜರಿಯಾಗಿದೆ ಎಂದು ಹವಾಮಾನ ಇಲಾಖೆ ಹೇಳಿದೆ. ಸರ್ಕಾರ ಕಳೆದ ವರ್ಷಕ್ಕಿಂತಲೂ ಹೆಚ್ಚು ಪ್ರಮಾಣದಲ್ಲಿ ಗೋಧಿ ಸಂಗ್ರಹಣೆ ಮಾಡಿದೆ. ಗೋಧಿ ಮತ್ತು ಅಕ್ಕಿಯ ದಾಸ್ತಾನು ಏರಿದೆ. ಇದರಿಂದ ಹಣದುಬ್ಬರ ಇಳಿಕೆಯಾಗಬಹುದು ಎಂದು ಶಕ್ತಿದಾಸ್ ಪ್ರತಿಪಾದಿಸಿದ್ದಾರೆ. ಠೇವಣಿ ಮಿತಿ ಏರಿಕೆ: ಸಗಟು ಠೇವಣಿಯ ಮಿತಿಯಿಂದ 2ರಿಂದ 3 ಕೋಟಿ ರೂಪಾಯಿ ಹೆಚ್ಚಿಸುವ ನಿರ್ಧಾರವನ್ನು ಎಂಪಿಸಿ ಕೈಗೊಂಡಿದೆ. ಅಧಿಕ ಮೊತ್ತದ ಈ ಠೇವಣಿಗೆ ನಿಯಮಿತ ಠೇವಣಿಗಿಂತ ಹೆಚ್ಚು ಬಡ್ಡಿ ದೊರೆಯಲಿದೆ. ವಂಚನೆ ತಡೆಗೆ ಪ್ಲಾಟ್ಫಾರ್ಮ್ ರಚನೆ: ಡಿಜಿಟಲ್ ಪಾವತಿ ವಂಚನೆ ಹೆಚ್ಚುತ್ತಿರುವ ಸವಾಲುಗಳನ್ನು ಎದುರಿಸಲು ಪ್ಲಾಟ್ಫಾರ್ಮ್ ರೂಪಿಸುತ್ತೇವೆ. ಇದರ ರಚನೆಗೆ ಮುನ್ನ ವಿವಿಧ ಅಂಶಗಳ ಪರಿಶೀಲನೆಗೆ ಸಮಿತಿಯೊಂದನ್ನು ನೇಮಿಸಲಾಗಿದೆ ಶಕ್ತಿಕಾಂತ್ ದಾಸ್ ಹೇಳಿದ್ದಾರೆ. ಡಿಜಿಟಲ್ ಪಾವತಿ ಸುರಕ್ಷತೆ, ಭದ್ರತೆ, ಗ್ರಾಹಕರ ವಿಶ್ವಾಸಾರ್ಹತೆ ಹೆಚ್ಚಿಸಲು ಆದ್ಯತೆ ನೀಡುತ್ತೇವೆ ಎಂದು ಎನ್ನಲಾಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.